ಪ್ರೀತಿಸುವ ಹುಡುಗ ನಿನ್ನ ಬೆಳವಣಿಗೆಯನ್ನು ಬೆಂಬಲಿಸುತ್ತಾನೆ, ತಡೆಹಿಡಿಯುವುದಿಲ್ಲ. ನೀನು ಹೇಳುವುದನ್ನು ಆಲಿಸಲು ತಯಾರಿದ್ದರೆ ಅವನು ನಿನ್ನನ್ನು ಅರಿಯಲು ಬಯಸುತ್ತಾನೆ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಪ್ರೀತಿ ಶಬ್ದಗಳಲ್ಲಿ ವ್ಯಕ್ತಪಡಿಸದಿದ್ದರೂ ಸದಾ ನಿಮಗೆ ಜೊತೆಯಾಗಿದ್ದು ಎಂತಹ ಸಂದರ್ಭವನ್ನಾದರೂ ನಿಭಾಯಿಸಲು ಸಹಕರಿಸುತ್ತಾನೆ. ನಿನ್ನ ಕನಸುಗಳನ್ನು ಅವನ ಕನಸುಗಳಾಗಿ ಗುರುತಿಸಿಕೊಂಡು ನನಸಾಗಿಸಲು ಪ್ರಯತ್ನಿಸುತ್ತಾನೆ. ನಿಜವಾಗಿ ಪ್ರೀತಿಸುವ ಹುಡುಗ ನಿನ್ನನ್ನು ನಿಸ್ವಾರ್ಥವಾಗಿ ಪ್ರೀತಿಸುತ್ತಾನೆ. ನಿಮ್ಮಿಂದ ಪ್ರೀತಿಯೊಂದನ್ನು ಹೊರತುಪಡಿಸಿ ಏನನ್ನೂ ನಿರೀಕ್ಷಿಸುವುದಿಲ್ಲ. ಅವನು ನಿನ್ನೊಂದಿಗೆ ಭವಿಷ್ಯದ ಯೋಜನೆಯನ್ನು ಕಲ್ಪಿಸುತ್ತಿದ್ದರೆ ಅವನು ಪ್ರೀತಿಯಲ್ಲಿ ನಿಜವಾಗಿರುತ್ತಾನೆ. ಅವನು ನಿನ್ನ ಆಂತರಿಕ ಮತ್ತು ಬಾಹ್ಯ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ಅದರಂತೆ ನಡೆದುಕೊಂಡು ಬೆಂಬಲಿಸುತ್ತಾನೆ. ನಿಜವಾಗಿ ಪ್ರೀತಿಸುವ ಹುಡುಗ ನಿನ್ನ ನೆನಪಿಗೆ ಮೌಲ್ಯ ಕೊಟ್ಟು ಅದನ್ನು ಹೃದಯದಲ್ಲಿ ಇಟ್ಟುಕೊಳ್ಳುತ್ತಾನೆ. ಪ್ರೀತಿಸುವ ಹುಡುಗ ನಿನ್ನ ತಪ್ಪುಗಳನ್ನು ದೋಷವೆಂದು ಪರಿಗಣಿಸದೆ ನಿನ್ನ ಭಾಗವೆಂದು ನೋಡುತ್ತಾನೆ. ಪ್ರೀತಿಸುವ ಹುಡುಗ ನಿನ್ನ ಯಶಸ್ಸಿಗೆ ಹೆಮ್ಮೆ ಪಡುತ್ತಾನೆ, ಪ್ರತಿಸ್ಪರ್ಧಿಸುವುದಿಲ್ಲ. ನಿಜವಾಗಿ ಪ್ರೀತಿಸುವವನು ನಿನ್ನ ದುಃಖವನ್ನು ಅರಿಯಲು ಕಿವಿಗೊಡುತ್ತಾನೆ. ಹೃದಯದಲ್ಲಿ ನಿಜವಾದ ಪ್ರೀತಿ ಮತ್ತು ಮನಸ್ಸಿನಲ್ಲಿ ಗೌರವ ಇರುವ ಹುಡುಗ ಸತ್ಯವಾದ ಸಂಬಂಧವನ್ನು ಕಟ್ಟುತ್ತಾನೆ. ನಿಜವಾಗಿ ಪ್ರೀತಿಸುವ ಹುಡುಗ ನಿನ್ನ ಜೊತೆ ಕಾಲ ಕಳೆಯಲು ಕಾಯುತ್ತಾನೆ ಮತ್ತು ಹೃದಯದಿಂದ ಬದ್ಧನಾಗಿರುತ್ತಾನೆ. ನಿಜ ಪ್ರೀತಿ ಇರುವ ಹುಡುಗ ನಿನ್ನನ್ನು ಬದಲಾಯಿಸಲು ಬಯಸುವುದಿಲ್ಲ, ನಿನ್ನನ್ನು ಹೇಗಿದ್ದೀಯೋ ಹಾಗೆ ಒಪ್ಪಿಕೊಳ್ಳುತ್ತಾನೆ. ಹೃದಯದಿಂದ ನಿಜವಾಗಿ ಪ್ರೀತಿಸುವ ಹುಡುಗ ಕಣ್ಣುಗಳಿಂದಲೇ ನಿಜವನ್ನು ಹೇಳುತ್ತಾನೆ. ಪ್ರೀತಿಸುವ ಹುಡುಗ ನಿನ್ನ ಕನಸುಗಳನ್ನು ಬೆಂಬಲಿಸುತ್ತಾನೆಯೇ ವಿನಃ ತಡೆಯಲು ಪ್ರಯತ್ನಿಸುವುದಿಲ್ಲ.
ಹುಡುಗ ನಿನ್ನ ಮುಂದಿರುವಾಗ ಮಂದಹಾಸ ಬೀರಿದರೆ ಅವನು ನಿನ್ನನ್ನು ಹೃದಯದಲ್ಲಿಟ್ಟಿದ್ದಾನೆ ಎಂದರ್ಥ. ನಿಜವಾಗಿ ಪ್ರೀತಿಸುವ ಹುಡುಗ ಪ್ರೀತಿಗೆ ಮತ್ತು ಮನಸ್ಸಿಗೆ ನೋವುಂಟು ಮಾಡುವ ಕೃತ್ಯಗಳನ್ನು ಮಾಡುವುದಿಲ್ಲ. ನಿಜವಾಗಿ ಪ್ರೀತಿಸುವ ಹುಡುಗ ಆತ್ಮೀಯ ಶಕ್ತಿಯ ಚಿಹ್ನೆ. ಅವನು ಕಾಳಜಿ ತೆಗೆದುಕೊಳ್ಳುತ್ತಾನೆ ಮತ್ತು ಸದಾ ರಕ್ಷಿಸಲು ತಯಾರಿರುತ್ತಾನೆ. ನಿಜವಾಗಿ ಪ್ರೀತಿಸುವ ಹುಡುಗ ನಿನ್ನ ಸಂತೋಷದ ನಗುವಿಗೆ ಕಾರಣವಾಗಿದ್ದು ಪ್ರೀತಿಯನ್ನು ಗೌರವಿಸುತ್ತಾನೆ.
ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಕಳಿಸಿ. ನಮಸ್ಕಾರ.